ನಾನು ನಿಮ್ಮವ ಏನು ಹೇಳಿದ್ರ?
ಅವು ಎಂಬತ್ತೈದು ಹೇಳ್ತವೆ.
ಎಂಬತ್ತೈದು ಸಾವಿರ. ಹೋರಿಗಳ ಯಾವೂರು?
ಹೋರಿ. ಬಂತೆಕೊಪ್ಲು.
ಸಂತೆ ಕಪ್ಲು, ಬಸರಾಳ ಹೋಬ್ಳಿ, ಹಾಂ ಹಾಂ.
ಬಂತೆಕೊಪ್ಲು, ಬಸರಾಳ ಹೋಬ್ಳಿ, ಶಿವಪುರ ಗ್ರಾಮ.
ನಿಮ್ಮ ಹೆಸರು?
ಚಂದ್ರ.
ಚಂದ್ರ. ವಾರ ವಾರ ಬರ್ತಾ ಇರ್ತೀರಾ?
ಇಲ್ಲ ಅಣ್ಣ,
ವಾರ ವಾರ ಬರಲ್ಲ.
ಮನೆ ಸಾಕಿರೋ.
ಸಾಕಿರವ? ಹಾಂ ಹಾಂ. ನಿಮ್ಮವ ಬನ್ನಿ. ನಿಮ್ಮವ ಏನು ಹೇಳಿದ್ರಿ ವ್ಯಾಪಾರ? ಒಂದು ನಲ್ವತ್ತು. ಅಲ್ಲೋ ಇನ್ನೂ ಅಲ್ಲಾಗಿಲ್ಲ. ಒಂದು ನಲ್ವತ್ತು ಹೇಳ್ತಾರೆ. ಯಾವೂರು?
ನಾವು ಜಕ್ನಳ್ಳಿ.
ಹಾಂ, ಜಕ್ಕನಹಳ್ಳಿ.
ಜಕ್ನಳ್ಳಿ.
ಹಾಂ ಹಾಂ. ಇವು ನಿಮ್ಮವ? ಅಲ್ಲ. ಕರ್ಗಳು ನಿಮ್ಮವ?
ನಮ್ಮ ನೋಡಿ ಸರ್, ನಲವತ್ತೆಂಟು ಹೇಳ್ತಾ ಇದ್ದೀವಿ.
ಏನು ಹೇಳಿದ್ರ? ನಲ್ವತ್ತೆಂಟು ಸಾವಿರ. ಕಟ್ಸೋ ವರಿಗಳು?
ಓರಿ.
ವರಿಗಳು ಯಾವೂರು?
ಬೆಳ್ಳು ಕ್ರಾಸ್ ಹತ್ರ ಚೋಳಸಂದ್ರ.
ಚೋಳಸಂದ್ರ, ಬೆಳ್ಳೂರು ಕಾಸು. ನಿಮ್ಮ ಹೆಸರು?
ಗುರು ಅಂದ್ಬಿಟ್ಟು.
ಗುರು. ಇದು ನಿಮ್ದಾ?
ಹಾಂ, ಅದು ನಮ್ಮದೇ.
ಇವಕ್ಕೇನು ಹೇಳಿದ್ರ?
ನಲವತ್ತೈದು.
ನಲ್ವತ್ತೈದು ಸಾವಿರ. ಅವು ನಿಮ್ಮವ?
ಅವು ಇವರು ಅಧ್ಯಕ್ಷರು,
ಅವಕ್ಕೇನು ಹೇಳಿದ್ರ?
ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಇವರು.
ಹಾಂ, ನಲ್ವತ್ತೈದು ಸಾವಿರ. ಇವ್ಯಾರವು?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಒಂದು ಹತ್ತು.
ಒಂದು ಹತ್ತು. ಅಲ್ಲಾಗಿಲ್ವಾ?
ಅಲ್ಲಾಗವೆ ಈಗ ಒಂದು ಅಲ್ಲಿ ಕೆಡಗದು, ಒಂದು ಕೆಡಗಿಲ್ಲ.
ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ. ಆರಾಮ ಮಠವಾ?
ಸುಮಾರಾಗಿ ಮಾಡವೆ.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
ಡಬಲ್ ನೈನು ಫೋರ್ ಡಬಲ್ ಫೈವ್ ಡಬಲ್ ಟು five one five.
ಹಾಂ ಹಾಂ ಹಾಂ.
ನಿಮ್ಮವ ಏನು ಹೇಳಿದ್ರ?
ಅರವತ್ತೈದು.
ಅರವತ್ತೈದು ಸಾವಿರ. ವರಿಗಳು ಯಾವೂರು?
ಆಲ್ದಳ್ಳಿ.
ಆಲ್ದಳ್ಳಿ. ಏನು ಒಂದು ವರ್ಷದ ಕರುಗಳು, ಆರು ತಿಂಗಳ ಕರುಗಳು? ಒಂದು ವರ್ಷದವು. ಅದೊಂದೇ ಜೊತೆನಾ?
ಹಾಂ, ಒಂದೇ ಜೊತೆ.
ಹಾಂ ಹಾಂ. ಇವೇ ಇವ ಅವ ಅವಕ್ಕೇನು ಹೇಳಿದ್ರ?
ಐವತ್ತಾರು.
ಐವತ್ತಾರು ಸಾವಿರ. ಹಾಂ ಹಾಂ. ನಿಮ್ಮ ಹೆಸರು?
ಮಂಜಣ್ಣ.
ಮಂಜಣ್ಣ. ಹಾಂ ಹಾಂ.
ಯಜಮಾನ್ರೆ, ಇದೊಂದು ಜೊತೆ
ಹಾಂ, ಇವಕ್ಕೇನು ಹೇಳ್ತಿದ್ರ?
ಇವಕ್ಕೆ ಎಪ್ಪತ್ತೈದು ಹೇಳ್ತಾವೆ.
ಎಪ್ಪತ್ತೈದು ಸಾವಿರ.
ಹಾಂ,
ಕಟ್ಸೋ ವರಿಗಳು?
ಖರ್ಚು ಖರ್ಚು.
ಕಟ್ಸ್ಗಳು. ಹಾಂ ಹಾಂ. ಇನ್ನೊಂದು ವರ್ಷದವ, ಆರು ತಿಂಗಳವ?
ಹಾಂ,
ಒಂದು ಆರು ತಿಂಗಳ ವರ್ಷನಾ?
ಮುಂದುವರ್ಸ್ತಾವು.
ಒಂದು ವರ್ಷ. ಯಾವೂರು?
ಕರಡಿ ಕಪ್ಲು.
ಕರಡಿಕೊಪ್ಪಲ. ನಿಮ್ಮ ಹೆಸರು?
ತಮ್ಮಣ್ಣ ಅಂತ.
ತಮ್ಮಣ್ಣ.
ಹಾಂ, ವಾರ ವಾರ ಬರ್ತೀವಿ.
ವಾರ ವಾರ ಬರ್ತಾ ಇರ್ತೀರಾ? ಹ್ಞೂ. ಯಾವ್ಯಾವ ಸಂತೆ ಮಾಡ್ತೀರಾ?
ಮೆಣಸಿನ್ಕಂಟ ಇದು ಎರಡು ಗುಬ್ಬಿ ಸತ್ಯಗಳು.
ಹಾಂ, ಎರಡೇ.
ಸಾಕಷ್ಟು ನಂಬರು
ಹ್ಞೂ, ನಂಬರ್ ಹೇಳಿ.
ಒಂಬತ್ತು ಏಳು ನಾಲ್ಕು ಒಂದು ಮೂರು ಎಂಟು ಎರಡು ಆರು ಏಳು ಎಂಟು.
ಹಾಂ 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 ಹಾಂ. ಯಾರನ್ನ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ, ಯಾವ ನಂಬರಲ್ಲಿ ಇದು? ಯಾವ ಟಿ ವಿಲಿ?
ಯೂಟ್ಯೂಬ್.
ಹಾಂ ಹಾಂ.
ನಿಮ್ಮವ ನಿಮ್ಮವ ಏನು ಹೇಳಿದ್ರ?
ತೊಂಬತ್ತೈದು ತೊಂಬತ್ತೈದು.
ಹಾಂ, ತೊಂಬತ್ತೈದು ಸಾವಿರ. ಕಟ್ಸೋ ವರಿಗಳು?
ವರ್ಷ ಓರಿ ಓರಿ
ವರಿಗಳು. ಯಾವೂರು?
ಅಂತನಳ್ಳಿ ಅಂತನಳ್ಳಿ.
ಅಂತನಹಳ್ಳಿ. ಅಂತನಹಳ್ಳಿ. ನಿಮ್ಮವ ಏನು ಹೇಳಿದ್ರ?
ಒಂದು ಐದು.
ಒಂದು ಲಕ್ಷದ ಐದು ಸಾವಿರ. ಅಲ್ಲೋ?
ಆರಲ್ಲೂ ಈ ಕಡೆ.
ಆರಲ್ಲೋ ಕಡೆ. ಯಾವೂರು?
ಬೆಟ್ಟಹಳ್ಳಿ, ಕೆ ಅಮೃತಪುರ ಪಕ್ಕ.
ಅಮೃತೂರು ಪಕ್ಕ ಬೆಟ್ಟಳ್ಳಿ.
ಹಾಂ.
ನಿಮ್ಮ ಹೆಸರು?
ಮಧು.
ಮಧು. ವಾರ ವಾರ ಬರ್ತಾ ಇರ್ತೀರಾ?
ಇಲ್ಲ ಇಲ್ಲ, ಇದೆ ಫಸ್ಟ್.
ಇದು ಇದೇ ಫಸ್ಟು. ಹಾಂ ಹಾಂ. ಆರಾಮ ಮಾಡವ?
ಹಾಂ, ಮಾಡಿ.
ನಿಮ್ಮ ಫೋನ್ ನಂಬರ್ ಹೇಳಿ.
ಎಂಟು ಏಳು ಒಂಬತ್ತು ಎರಡು ಐದು ನಾಲ್ಕು ಎರಡು ನಾಲ್ಕು ಸೊನ್ನೆ ಆರು.
ಹಾಂ ಹಾಂ.
ನಿಮ್ಮವ್ವ ಏನು ಹೇಳ್ತಾವ್ರೆ?
ಯಾವ
ಯೂಟ್ಯೂಬ್ ಏನು ಹೇಳ್ತಾವ್ರೆ?
ಯೂಟ್ಯೂಬ್ ಯೂಟ್ಯೂಬ್ ಒಂದು ಎಪ್ಪತ್ತೈದು ಹೇಳ್ತಾರೆ.
ಒಂದು ಎಪ್ಪತ್ತೈದು. ಅಲ್ಲೂ ನಾಲ್ಕಲ್ಲ ಐತೆ.
ಅಲ್ಲೂ ನಾಲ್ಕು ನಾಲ್ಕಲ್ಲು.
ಒಂದು ಎಪ್ಪತ್ತೈದು. ಯಾವೂರು?
ಹ್ಞೂ, ದೊನ್ನೆ ಮನೇಲಿ ಕೋಟೆ ಬೆಟ್ಟ.
ಕೋಟೆ ಬೆಟ್ಟ. ನಿಮ್ಮವ್ವ ಏನು ಹೇಳಿದ್ರ?
ಹೌದು ಅಣ್ಣ, ನೀವು ಒಂದು ಮೂವತ್ತು.
ಒಂದು ಮೂವತ್ತು ಹೇಳ್ತಿದ್ರ.
ಹ್ಞೂ, ಮರಿಗಳು ಅಲ್ಲ, ಅಲ್ಲೂ ಒಂದೊಂದು ಕಡೆ ಎರಡಲ್ಲಿಗೆ.
ವರಿಗಳು ಅಲ್ಲಾಗಿಲ್ಲ. ಹಾಂ ಹಾಂ, ಒಂದು ಎರಡು ಎರಡಲ್ಲಿ ಕೆಡವೇವೆ.
ಹ್ಞೂ, ನಾವು ದೊಡ್ಡ.
ಯಾವೂರು? ಹಾಂ ಹಾಂ. ನಿಮ್ಮವ್ವ
ಹ್ಞೂ ನಮೋ ಸ್ವಾಮಿ.
ಏನು ಹೇಳಿದ್ರ?
ಅವು ಆಗ್ಯಾವೆ, ಕೊಟ್ಟಿದ್ದೀವಿ.
ಹಾಂ, ಎಷ್ಟಕ್ಕೆ?
ಅವಕ್ಕೆ ಎಪ್ಪತ್ತೈದು.
ಎಪ್ಪತ್ತೈದಕ್ಕೆ ಆಗೋಗ್ಯವೆ. ಇವಕ್ಕೇನು ಹೇಳಿದ್ರ?
ಅವಕ್ಕೊಂದು ಎಪ್ಪತ್ತು ಹೇಳ್ತೀವಿ.
ಒಂದು ಎಪ್ಪತ್ತು ಹೇಳ್ತೀರ ವರಿ.
ಹ್ಞೂ ಓರಿ.
ಹಾಂ ಹಾಂ.
ಇನ್ನೇನು ಬರೋಣ ಅಂತ.
ಇದ್ರ
ಅವಕ್ಕೋ ಇವಕ್ಕೋ
ಹಾಂ, ಓಕೆ, ಆ ಕಡೆ ಓಕೆ.
ಅವಕ್ಕೆ ತೊಂಬತ್ತೈದು.
ತೊಂಬತ್ತೈದು ಸಾವಿರ ವರಿಗಳು.
ಹ್ಞೂ ಹಾಂ ಹಸು.
ಹಸುಗಳ ಇವಕ್ಕೇನು ಹೇಳಿದ್ರ?
ಹಾಂ, ಇವಕ್ಕೆ ಎಪ್ಪತ್ತೆರಡು.
ಎಪ್ಪತ್ತೆರಡು ಸಾವಿರ.
ಹ್ಞೂ
ಓಕೆ,
ಇವಕ್ಕೆ ಎಂಬತ್ತೈದು.
ಎಂಬತ್ತೈದು ಸಾವಿರ ವರಿಗಳು.
ಹ್ಞೂ ಕಳ್ಸು.
ಕಟ್ಸು.
ಹ್ಞೂ ಅವಕ್ಕೆ ಎಪ್ಪತ್ತೆರಡು.
ಓಕೆ, ಎಪ್ಪತ್ತೆರಡು ಸಾವಿರ ಕಟ್ಸು.
ಹಾಂ,
ಇನ್ನೂ ಅಲ್ಲಾಗಿಲ್ವಾ?
ಎಲ್ಲ ಆಗವೆ ಕಡೆ.
ಎರಡಲ್ಲಾಗ್ಯವೆ. ಕಡೆಯಲ್ಲು.
ಹ್ಞೂ
ಯಾವೂರು?
ನಮ್ಮದು ಪಾಂಡವಪುರ, ಮೇಲ್ಕೋಟೆ, ದರ್ಶನ್ ಪುಟ್ಟಣ್ಣಯ್ಯ.
ಪಾಂಡವಪುರದ ಹತ್ರ ಮೇಲ್ಕೋಟೆ, ದರ್ಶನ್ ಪುಟ್ಟಣ್ಣವ್ರ ಕ್ಷೇತ್ರ.
ಹಾಂ, ಕ್ಷೇತ್ರ.
ಹಾಂ ಹಾಂ. ನಿಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್.
ಹಾಂ
ವಾರ ವಾರ ಬರ್ತಾ ಇರ್ತೀರ?
ಹಾಂ, ವಾರ ವಾರ.
ನಿಮ್ಮ ಫೋನ್ ನಂಬರ್ ಹೇಳಿ.
Double nine six four five one five zero four two.
ಹಾಂ ಹಾಂ.
Sir, ನಿಮ್ಮ ಹೆಸರು?
ಮೋಹನ್ ಕುಮಾರ್,
ಯಾವ ಊರಪ್ಪ?
ತುಮಕೂರು. ಹ್ಞೂ. ಇವ ನಿಮ್ಮವ ಅಣ್ಣ? ಇವು ಇವು ನಿಮ್ಮವ?
ಹಾಂ ಹಾಂ, ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ ಒಂದು ಹೊತ್ತು.
ಓಕೆ ಓಕೆ.
ಹಾಂ, ಯಾವಕ್ಕೆ?
ಅವು ಅವು ಇವು
ಅವು ಈಗ ಎಪ್ಪತ್ತೆರಡು ಸಾವಿರ ಕೊಟ್ಟ.
ಎಪ್ಪತ್ತೈದು ಸಾವಿರ ಕೊಟ್ಟಿದ್ರ. ಆ ಕಡೆ ಅವು
ಹಾಂ, ಆ ಕಡೆವು ನಮ್ಮವೇ.
ಅದಕ್ಕೇನು ಹೇಳಿದ್ರ?
ಅವಕ್ಕೆ ಎಂಬತ್ಮೂರು.
ಎಂಬತ್ತ್ಮೂರು ಸಾವಿರ.
ಹಾಂ
ಹಾಂ. ಇವು ನಿಮ್ಮವನಾ?
ಹಾಂ, ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಇವಕ್ಕೆ ಐವತ್ತೈದು.
ಐವತ್ತೈದು ಸಾವಿರ ಕಟ್ಸು.
ಕಟ್ಸು.
ಹಾಂ ಹಾಂ. ಅಲ್ಲ, ಒಂದು ಏಳು ಎಂಟು ಜೊತೆ ಹಾಕಿದ್ರ?
ಹಾಂ.
ದೊಡ್ಡವನಿಗೆ.